ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತು ಮಕರ ಸಂಕ್ರಾಂತಿ ಹಬ್ಬ. ಸೊ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸೊ ಇವತ್ತಿನ ನನ್ನ ವಿಡಿಯೋ ಏನಪ್ಪ ಅಂದರೆ, ಸಂಕ್ರಾಂತಿ ಬಗ್ಗೆ ನನಗೆ ಎಷ್ಟು ಗೊತ್ತು ಅದು ನಾನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ? ಸೊ ಈ ವಿಡಿಯೋದಲ್ಲಿ ತುಂಬಾ ಇನ್ಫಾರ್ಮೇಷನ್ ಇರುವಂತಹ ವಿಡಿಯೋ ಇದಾಗಿದೆ. ಇಷ್ಟು ದಿವಸ ನನ್ನ ವಿಡಿಯೋದಲ್ಲಿ ತುಂಬ ಎಂಟರ್ಟೈನ್ಮೆಂಟ್ ಆಗಿತ್ತು. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಈ ಹಬ್ಬದ ಬಗ್ಗೆ, ಈ ಹಬ್ಬ ಯಾಕೆ ಆಚರಿಸ್ತೀವಿ, ಇದ್ರ ವೈಶಿಷ್ಟ್ಯತೆ ಏನು, ಇದಕ್ಕೆ ಇದನ್ನು ಮಾಡೋದಕ್ಕೆ ಏನು ಕಾರಣ, ಅದನ್ನೆಲ್ಲ ನಾನು ತೋರಿಸ್ಕೊಡ್ತೀನಿ, ಅಂದರೆ ಹೇಳ್ತೀನಿ. ನಿಮಗೂ ಇದರಿಂದ ಖಂಡಿತ ಯೂಸ್ಫುಲ್ ಆಗೇ ಆಗುತ್ತೆ. ಸೊ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಆ್ಯಂಡ್ ನನಗೆ ಯಾವ ಥರ ಗೊತ್ತು ಮಾತಾಡೋಕ್ಕೆ ಆ ಥರ ಮಾತಾಡ್ತೀನಿ. ಸೊ ನಿಮಗೆ ಇದರಲ್ಲಿ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಮಾಡ್ಬೋದು. ಆ್ಯಂಡ್ ಇದು ಹೇಗಿತ್ತು ಅಂತ ಕೂಡ ನೀವು ಕಮೆಂಟ್ ಮಾಡ್ಬೋದು. ಇದನ್ನು ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲೀಸ್ ಜೊತೆ ಶೇರ್ ಮಾಡ್ಕೊಳ್ಳಿ. I hope ನಿಜವಾಗ್ಲೂ ಇದು ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟು ದಿವಸ ನಾನು ಮಾಡಿರೋದ್ರಲ್ಲಿ ನನಗೆ ತುಂಬಾ ಸ್ಪೆಷಲ್ ಅನಿಸಿರೋದು ಇದು. ಫ್ರೆಂಡ್ಸ್, ಬನ್ನಿ ವಿಡಿಯೋ ಶುರು ಮಾಡೋಣ, ಜಾಸ್ತಿ ತಡ ಮಾಡೋದು ಬೇಡ. ನಾನು ಈ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಫಸ್ಟೇ ಹೇಳಲ್ಲ, ಯಾಕೆಂದರೆ ನಿಮಗೆ ಈ ವಿಡಿಯೋ ಫುಲ್ ನೋಡಿ ನಿಮ್ಗೆ ಇಷ್ಟ ಆದರೆ ನೀವು ಮಾಡ್ಕೊಳ್ಳಿ, ಓಕೆ? ಲಾಸ್ಟ್ಗೆ ಹೇಳೋದು ನಾನು, ಓಕೆನಾ? ಯಾಕೆಂದರೆ ನಿಮಗೆ ಇನ್ಫಾರ್ಮೇಷನ್ನೇ ನಾನು ಹೇಳಿಲ್ಲ, ಆಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಹಿಂಗೆ, ಓಕೆ? ಜಾಸ್ತಿ ಮಾತಾಡೋದು ಬೇಡ, ಆಮೇಲೆ ಬೈದು ಬಿಡ್ತೀರಾ ನೀವು. ಫ್ರೆಂಡ್ಸ್, ನಾನು ಈ ವಿಡಿಯೋ ಮಾಡ್ತಿರೋದು ಫ್ರೈಡೆ, ನಾನು ಈ ವಿಡಿಯೋ ಸಂಡೇ ಅಪ್ಲೋಡ್ ಮಾಡ್ತೀನಿ. ಓಕೆ, ಬನ್ನಿ. ಯಾಕೆ ಸಂಡೇ ಅಂದರೆ ಕೇಳಿ ಹೇಳ್ಬೇಕಲ್ವಾ? ಎಸ್ ಫ್ರೆಂಡ್ಸ್, ಸಂಕ್ರಾಂತಿ ನಾವು ಮೂರು ದಿನ ಆಚರಿಸ್ತೀವಿ, ಹದಿನಾಲ್ಕು, ಹದಿನೈದು, ಹದಿನಾರು ಅಲ್ವಾ? ನಿಮಗೆ ಒಂದು ಡೌಟ್ ಬರ್ಬೋದು, ಏನಪ್ಪ ಅಂದರೆ ಪ್ರತಿ ವರ್ಷ ನೀವು ಅಬ್ಸರ್ವ್ ಮಾಡಿ, ಯುಗಾದಿ ಹಬ್ಬ, ಶಿವರಾತ್ರಿ ಹಬ್ಬ, ದೀಪಾವಳಿ ಹಬ್ಬ, ದಸರಾ ಹಬ್ಬ ಬೇರೆ ಬೇರೆ ಮಂತಲ್ಲಿ ಬರುತ್ತೆ, ಬೇರೆ ಬೇರೆ ಡೇಟಲ್ಲಿ ಬರುತ್ತೆ. ಬಟ್ ನೀವು ಇದನ್ನು ಅಬ್ಸರ್ವ್ ಮಾಡಿದ್ದೀರಾ, ಪ್ರತಿ ಒಂದು ವರ್ಷವೂ ಕೂಡ ಹದಿನಾಲ್ಕು, ಹದಿನೈದು, ಹದಿನಾರು ಇದೇ ಟೈಮಲ್ಲಿ ಬರೋದು ಸಂಕ್ರಾಂತಿ ಹಬ್ಬ. ಸೊ ಇದ್ರದ್ದು ವೈಶಿಷ್ಟ್ಯತೆನೇ ಇದು ಅಂತ ಹೇಳ್ತೀನಿ. ಫ್ರೆಂಡ್ಸ್, ನಾನೆಲ್ಲ ಇಲ್ಲಿ ನೋಟ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ, ನೋಡ್ಕೊಂಡು ನೋಡ್ಕೊಂಡೇ ಹೇಳ್ತೀನಿ. ಯಾಕೆಂದರೆ ನಾನು ಎಲ್ಲ ನಾನು ಮೈಂಡಲ್ಲಿ ಇಟ್ಕೊಳ್ಳೋಕ್ಕಾಗಲ್ಲ, ಒಂದು ಮರ್ತೋಗ್ಬೋದು. ಸೊ ಹಾಗಾಗಿ ನಾನು ನೋಡ್ಕೊಂಡು ನೋಡ್ಕೊಂಡು ಹೇಳ್ತೀನಿ. ಸೊ ಸಂಕ್ರಾಂತಿ ಹಬ್ಬದ ವಿಶೇಷತೆನೇ ಏನಪ್ಪ ಅಂದರೆ ಇದಾಗಿದೆ. ಏನು ಹೇಳಿ, ಪ್ರತಿ ವರ್ಷವೂ ಎಲ್ಲ ಹಬ್ಬನೂ ಬೇರೆ ಬೇರೆ ತಿಂಗಳು ಬೇರೆ ಬೇರೆ ಡೇಟಲ್ಲಿ ಬಂದರೆ ಈ ಒಂದು ಹಬ್ಬ ಮಾತ್ರ ಹದಿನಾಲ್ಕು, ಹದಿನೈದು, ಹದಿನಾರು. ನೀವು ಬೇಕಿದ್ರೆ ಹೋಗಿ ಕ್ಯಾಲೆಂಡರ್ ಚೆಕ್ ಮಾಡಿ, ಓಕೆನಾ? ಸಂಕ್ರಾಂತಿ ಹಬ್ಬ ಬಂದು ದಕ್ಷಿಣ ಭಾರತದಲ್ಲಿ ಆಚರಿಸುವಂತಹ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದೆ. ಸೊ ಫ್ರೆಂಡ್ಸ್, ಇದು ತುಂಬಾ ವಿಶಿಷ್ಟ ಆಗಿದೆ. ನಮ್ಮ ದಕ್ಷಿಣ ಭಾರತದಲ್ಲಿ ತುಂಬ ಜನ ಇದನ್ನು ಆಚರಿಸ್ತಾರೆ. ಏನಪ್ಪ ಯಾಕೆ ಅಂದರೆ ಮಹಾವಿಷ್ಣು ಇದಾರಲ್ಲ, ವರಾಹ ಅವತಾರ ತಾಳಿದಂತಹ ಕಾಲ ಇದೇ. ಗಂಗೆ ಧರೆಗಿಳಿದ ಪವಿತ್ರ ದಿನ ಕೂಡ ಇದೇ ಆಗಿದೆ. ಅಷ್ಟೇ ಅಲ್ಲದೆ ಶಿವ ಪಾರ್ವತಿ ವಿವಾಹವಾಗಿರೋ ಡೇಟ್ ಕೂಡ ಇದೇ ಆಗಿದೆ. ಫ್ರೆಂಡ್ಸ್, ನಮ್ಮ ಈ ಜಗತ್ತನ್ನು ಸೃಷ್ಟಿ ಮಾಡಿರೋದು ಯಾರು? ಬ್ರಹ್ಮ. ಸೊ ಆ ಬ್ರಹ್ಮ ಜಗತ್ತನ್ನು ಸೃಷ್ಟಿಸೋ ಕಾಲ ಕೂಡ ಇದೇ ಆಗಿದೆ. ನಾನು ಆಗಲೇ ಹೇಳ್ದಂಗೆ ಇದು ಅಷ್ಟೇ ಅಲ್ಲದೆ ಇದೇ ಟೈಮಲ್ಲಿ ನಮಗೆ ಒಂದು ಸುಗ್ಗಿ ಭೋಗಿ ಅಂತ ಆಚರಿಸ್ತಾರೆ. ಅದು ನಾನು ಲಾಸ್ಟಿಗೆ ಹೇಳ್ತೀನಿ. ಅಷ್ಟೇ ಅಲ್ಲದೆ ಇದೊಂದು ಸುಗ್ಗಿಯ ಕಾಲ ಆಗಿದೆ, ಪುಣ್ಯ ಕಾಲ ಆಗಿದೆ, ಓಕೆನಾ? ಸಂಕ್ರಾಂತಿ ಆಚರಿಸುವಂತಹ ವೈಶಿಷ್ಟ್ಯತೆ ಇದಾಗಿದೆ. ಸೊ ನಾನು ಆಗಲೇ ಹೇಳ್ದಂಗೆ ಪ್ರತಿ ವರ್ಷ ಇದೇ ಡೇಟ್ಗೆ ಬರುತ್ತೆ. ಶಿವ ಪಾರ್ವತಿ ವಿವಾಹವಾಗಿರೋದು ಇದೆ, ಬ್ರಹ್ಮ ಜಗತ್ತನ್ನು ಸೃಷ್ಟಿಸೋ ಕಾಲ ಕೂಡ ಇದೇ ಆಗಿದೆ. ಸೊ ಮೋಸ್ಟ್ ಇಂಪಾರ್ಟೆಂಟ್ ಸೂರ್ಯ ಅಂತ ಹೇಳಬೇಕು, ಅದು ಆಮೇಲೆ ಲಾಸ್ಟಿಗೆ ಹೇಳ್ತೀನಿ. ಇದು ವೈಶಿಷ್ಟ್ಯತೆ ಹೇಳ್ಬಿಟ್ಟು. ಆ ಫ್ರೆಂಡ್ಸ್ ಏನು ಗೊತ್ತಾ, ನಾವು ಪ್ರತಿಯೊಂದು ಹಬ್ಬನೂ ಮಾಡ್ತೀವಲ್ವ, ಆ ಪ್ರತಿಯೊಂದು ಹಬ್ಬದ ಆಚರಣೆ ಆಚರಣೆ ಹಿಂದೆ ನಮ್ಮ ಪೂರ್ವಜರು ಸುಮ್ಮ ಸುಮ್ಮನೆ ಮಾಡಿಲ್ಲ. ಯಾವುದೇ ಒಂದು ಹಬ್ಬ ಆಗಿರಲಿ ಅದಕ್ಕೊಂದು ರೀಸನ್ ಇದ್ದೇ ಇರುತ್ತೆ, ಅದಕ್ಕೊಂದು ಕಾರಣ ಇದ್ದೇ ಇರುತ್ತೆ. ವೈಜ್ಞಾನಿಕವಾಗಿ ಕೂಡ ಒಂದು ಸೈನ್ಸ್ ಪ್ರಕಾರ ಒಂದು ಕಾರಣ ಇರುತ್ತೆ, ನಮ್ಮ ಪೂರ್ವಜರ ಥರ ಒಂದು ಕಾರಣ ಇರುತ್ತೆ. ಸೌರಮಂಡಲವನ್ನು ಆಧಾರವಾಗಿಟ್ಕೊಂಡು ನಮ್ಮ ಪೂರ್ವಜನರು ಪ್ರತಿಯೊಂದು ಹಬ್ಬವನ್ನು ಒಂದೊಂದು ವೈಶಿಷ್ಟ್ಯತೆ ಮಾಡ್ಕೊಂಡು ಹೋಗಿರುವಂಥದ್ದು. ಪ್ರತಿಯೊಂದು ಹಬ್ಬಕ್ಕೂ ಅದರದ್ದೇ ಆದಂತಹ ಕಾರಣ ಇದೆ, ವೈಶಿಷ್ಟ್ಯತೆ ಇದೆ. ಸೊ ಯಾರು ನಾನೇನು ಹೇಳ್ತೀನಿ ಅಂದರೆ, ಪ್ರ ಈಗಿನ ಒಂದು ಮಾಡ್ರನ್ ಕಾಲದಲ್ಲಿ ತುಂಬ ಜನ ಹಬ್ಬ ಎಲ್ಲ ಆಚರಿಸೋಕ್ಕೆ ಟೈಮೇ ಇರಲ್ಲ. ಸೊ ನಾನೇನು ಹೇಳ್ತೀನಿ ಅಂದರೆ, ನೀವು ಹಿರಿಯರನ್ನು ಗೌರವಿಸಿ ಪ್ರತಿಯೊಂದು ಹಬ್ಬನ ಸೆಲೆಬ್ರೇಟ್ ಮಾಡಿ. ನೀವು ಇದೆಲ್ಲ ಮಾಡಿಲ್ಲ ಅಂದರೆ ಏನು ಮಾಡಿ ಏನು ಪ್ರಯೋಜನ ನೀವೇ ಹೇಳಿ. ಸೊ ಲೈಫ್ ಇರೋದೇ ಒಂದು ಒಂದ್ಸಲಿ ಅಲ್ವಾ, ನೀವು ಪ್ರತಿಯೊಂದು ಹಬ್ಬನೂ ಎಂಜಾಯ್ ಮಾಡಿ ಅಂತಲೇ ನಾನು ಕೇಳೋದು. ಬನ್ನಿ ಇವಾಗ ನೆಕ್ಸ್ಟ್ ಶುರು ಮಾಡೋಣ. ಸೊ ಇದು ಹೇಗೆ ಬಂತು sankranthi ಅನ್ನೋದನ್ನ ನಾನಿಲ್ಲಿ ಬರೆದಿಟ್ಕೊಂಡ್ಬಿಟ್ಟಿದ್ದೀನಿ. ಓಕೆ, ಸೊ ಫ್ರೆಂಡ್ಸ್, ಇದನ್ನು ನಾನು ಫಸ್ಟಿಂದ ಹೇಳ್ತೀನಿ. ಅಂದರೆ ಇಶ್ ಇದಾಗಿತ್ತು ವೈಶಿಷ್ಟ್ಯತೆ. ಸೊ ಅಂದರೆ ಯಾವ ಹಬ್ಬಗಳಿಗೂ ಹಿಂದೆ ಇರುವಂತಹ ವೈಶಿಷ್ಟ್ಯತೆ ಇದಕ್ಕಿದೆ ಅಂತ ಫಸ್ಟ್ ಒಂದು ಅದೇ ನನ್ನ ಮನಸ್ಸಲ್ಲಿ ಇದ್ದಿದ್ದು, ಫಸ್ಟ್ ಅದೇ ಹೇಳಬೇಕು ಅಂತ. ಸೊ ಓಕೆ, ಬನ್ನಿ ಇದನ್ನು ಯಾಕೆ ಆಚರಣೆ ಮಾಡ್ತಾರೆ, ಇದನ್ನು ಹೇಗೆ ಬಂತು ಅನ್ನೋದನ್ನ ಕೂಡ ಈಗ ತಿಳಿಸ್ತೀನಿ. ನಾನು ಆಗಲೇ ಹೇಳ್ದಂಗೆ ಇದು ಜಾಸ್ತಿ ಹಬ್ಬನ ಸೆಲೆಬ್ರೇಟ್ ಮಾಡೋದು ದಕ್ಷಿಣ ಭಾರತದವರೇ ಆಗಿದೆ. ಆ್ಯಂಡ್ ಈ ಹಬ್ಬನ ಮೂರು ದಿನ ನಾವು ಸೆಲೆಬ್ರೇಟ್ ಮಾಡ್ತೀವಿ, ಹದಿನೈ ಹದಿನಾಲ್ಕು, ಹದಿನೈದು, ಹದಿನಾರು. ಸೊ ಮೊದಲನೇ ದಿನ ಸುಗ್ಗಿ ಹಬ್ಬ, ಭೋಗಿ ಹಬ್ಬ, ಸುಗ್ಗಿ ಹಬ್ಬ, ಎರಡನೇ ದಿನ ಭೋಗಿ ಹಬ್ಬ. ಸೊ ಓಕೆನಾ. ಸೊ ಭೋಗಿ ಹಬ್ಬ ಅಂದರೆ ಭೋಗಿಸುವುದು, ಸುಖವಾಗಿರುವುದು, ಸುಗ್ಗಿ ಅಂದರೆ ಸುಖವಾಗಿರುವುದು. ಸೊ ಫ್ರೆಂಡ್ಸ್, ಏನಪ್ಪ ಹಿಂಗಂದ್ರೆ ಅಂತ ನೀವು ಕೇಳ್ಬೋದು. ನಮ್ಮ ರೈತರು ಆರು ತಿಂಗಳು ಕಾಲ ಭತ್ತ, ಕಬ್ಬು, ರಾಗಿ ಎಲ್ಲ ಬೆಳೆದಿರ್ತಾರೆ. ಸೊ ಈ ಟೈಮಲ್ಲೇ ಅಲ್ವಾ ನಮ್ಗೆ ಅದೆಲ್ಲ ನಮ್ಮ ಕೈಗೆ ಸಿಗೋದು. ಆಗ ರೈತರು ಮುಖದಲ್ಲಿ ನೋಡ್ಬೇಕು ನೀವು, ಎಷ್ಟು ಖುಷಿಯಾಗುತ್ತೆ. ಈ ಎಕ್ಸ್ಪೀರಿಯನ್ಸ್ ನಂಗೆ ಆಗಿದೆ, ಏಕೆಂದರೆ ನಮ್ಮ ನಮ್ಮ ಅಪ್ಪ ಅಮ್ಮ ಕೂಡ ರೈತರಾಗಿರೋದ್ರಿಂದ ಅವ್ರ ಮುಖದಲ್ಲಿ ಬರೋ ಕಳೆ ನನಗೆ ಅದು ಎಕ್ಸ್ಪೀರಿಯೆನ್ಸ್ ಆಗಿದೆ. ನೀವು ಯಾರಾದರೂ ರೈತರಾಗಿದ್ದರೆ ಖಂಡಿತ ಕೂಡ ನಿಮಗೂ ಆ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ. ಮನೆಯಲ್ಲಿ ಮನೆ ಫುಲ್ಲು ದವಸ ಧಾನ್ಯಗಳೆಲ್ಲ ಇರುತ್ತೆ. ಅಂದರೆ ದವಸ ಧಾನ್ಯಗಳೆಲ್ಲ ಬೆಳೆದಿದ್ರೆ ನಿಮಗೂ ಕೂಡ ಅದು ಅನುಭವ ಆಗಿರುತ್ತೆ. ನಮ್ಮ ಮನೇಲಿ ಅದು ಇರುತ್ತೆ. ಸೊ ಇದನ್ನು ನಾವು ಸುಗ್ಗಿ ಹಬ್ಬ ಅಂತೀವಿ. ಸೊ ಸುಗ್ಗಿ ಹಬ್ಬ ಅಂದರೆ ನಿಮಗೆ ಗೊತ್ತಾಯ್ತಾ ಈಗ? ಸುಗ್ಗಿ ಅಂದರೆ ಅದೊಂಥರ ನಿಜವಾಗ್ಲೂ ಅದು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ಆ ರೈತರ ಮುಖದಲ್ಲಿರುವಂತಹ ಖುಷಿನೇ ಅದು. ಸುಗ್ಗಿ ಅಂದರೆ ಮನೆ ತುಂಬ ಸುಗ್ಗಿ ತರುವಂಥದ್ದು. ಓಕೆ, ಸುಖವಾಗಿರೋದು. ಸುಖವಾಗಿರೋಕ್ಕೆ ಏನು ಸಾಧ್ಯ? ನಮ್ಮ ಮನೇಲಿ ಒಂದು ದವಸ ಧಾನ್ಯ ಬಂದಿರತ್ತೆ, ಆಮೇಲೆ ಅಕ್ಕಿ, ಈ ಥರ ತುಂಬಾ ಇದ್ದಾವೆ, ಕಬ್ಬು, ಇವೆಲ್ಲ ಹೇಳ್ತಾ ಹೋಗ್ಬೋದು. ಸೊ ಫ್ರೆಂಡ್ಸ್, ಆ ರಾತ್ರಿನೇ ಸುಗ್ಗಿ ಹಬ್ಬವನ್ನು ರಾತ್ರಿ ಬೆಂಕಿ ಹಚ್ತಾರೆ. ಸೊ ಅದನ್ನು ಯಾಕೆ ಅಂತ ಹೇಳ್ತೀನಿ. ಸುಗ್ಗಿ ಹಬ್ಬದ ದಿವಸ ರಾತ್ರಿ ಬೆಂಕಿ ಹಚ್ತಾರೆ. ಪುರಾಣಗಳ ಪ್ರಕಾರ ಅದಕ್ಕೆ ಏನು ಗೊತ್ತಾ, ಒಂದು ಲೈನ್ ಹೇಳ್ತೀನಿ, ತುಂಬ ಚೆನ್ನಾಗಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಸುಗ್ಗಿ ಬಂದಂತೆ ನಾಲ್ಕು ಕಾಸು ತರುತ್ತದೆ. ಸೊ ಓಕೆನಾ, ನಮ್ಮ ಮನೆಗೆ ಅದೆಲ್ಲ ಬಂದಮೇಲೆ ನಮಗೆ ನಾಲ್ಕು ಕಾಸು ತಂದೆ ತರುತ್ತೆ ಅಲ್ವಾ, ನಾವು ಅದನ್ನೆಲ್ಲ ಮಾರಿದ್ರೆ. ಸೊ ಅದು ಬಂದಿದೆ ಅಂತ ನಾವು ಅಹಂಕಾರ ಪಡಬಾರ್ದು ಫ್ರೆಂಡ್ಸ್. ಏನು ಗೊತ್ತಾ, ನಮ್ಮ ಹತ್ರ ದುಡ್ಡಿದೆ ಅಂತ ನಾವು ಅಹಂಕಾರ ಪಡಬಾರ್ದು. ಅದನ್ನು ನಾವು ಸುಟ್ಟಾಕೋಕೇನೆ ಅವತ್ತಿನ ರಾತ್ರಿ ನಾವು ಬೆಂಕಿ ಹಚ್ಚೋದು, ಓಕೆನಾ. ಸೊ ಇದು ಪುರಾಣಗಳ ಪ್ರಕಾರ ಆಗಿದೆ. ಸುಗ್ಗಿ ಹಬ್ಬ ಅಂದರೆ ಈಗ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಸೊ ಈಗ ಎರಡನೇ ದಿನ ನಾವು ಭೋಗಿ ಹಬ್ಬ ಮಾಡ್ತೀವಿ. ಇದನ್ನು ಯಾಕೆ ಮಾಡ್ತೀವಿ ಅಂದರೆ ತುಂಬಾ ಸ್ಪೆಷಲ್ ಇದಂತೂ. ಯಾಕೆಂದರೆ ಹೆಣ್ಮಕ್ಳಿಗೆ ತುಂಬಾ ಸ್ಪೆಷಲ್ ಅನಿಸುತ್ತೆ ಇದು. ಯಾಕೆಂದರೆ ಮ ಭೋಗಿ ಹಬ್ಬ ಅಂದ್ರೇ ಇದು. ಯಾಕೆಂದರೆ ಮನೆ ಮುಂದೆ ಹಳ್ಳಿ ಕಡೆ ನೀವು ಹೋಗಿದ್ರೆ ಗೊತ್ತಿರುತ್ತೆ, ಸಿಟಿ ಕಡೆ ಇದೆಲ್ಲ ಗೊತ್ತೇ ಇರಲ್ಲ ಸಿಟಿ ಜನಕ್ಕೆ, ನಾವು ಹಳ್ಳಿ ಜನ ಗೊತ್ತಿರುತ್ತೆ. ಮನೆ ಮುಂದೆ ಸಗಣಿ ಗೊತ್ತಲ್ಲ, ಸಗಣಿ ಅಂದರೆ ಹಸಿಂದು ಗೊಬ್ಬರ, ಹಸ್ ಹಸಿನ ಹಸಿನ ಗೊಬ್ಬರದಲ್ಲಿ ಮನೆ ಸಾರಿಸ್ಬಿಟ್ಟು ರಂಗೋಲಿ ಬಿಡಿಸ್ತೀವಲ್ವ, ಸೊ ಅದನ್ನೇ ಭೋಗಿ ಹಬ್ಬ ಎಕ್ಸ್ಪ್ಲೈನ್ ಮಾಡಬೇಕು ಅಂದರೆ ಅದರಿಂದ ಹಿಂದಿನ ವೈಜ್ಞಾನಿಕ ಕಾರಣ ತಿಳಿಸ್ಬಿಡ್ತೀನಿ. ಸೊ ಆಗ ನಿಮಗೆ ಅದು ಅರ್ಥ ಆಗುತ್ತೆ ಭೋಗಿ ಹಬ್ಬ ಅಂದರೆ ಏನಂತ. ಸೊ ಅಂದರೆ ಭೋಗಿ ಅಂದರೆ ಫಸ್ಟು ಸಂಕ್ರಾಂತಿ ಅಂದರೆ ಏನಂತ ತಿಳ್ಕೊಂಬಿಡ್ತೀನಿ, ಮಕರ ಸಂಕ್ರಾಂತಿ ಏನಂತ ತಿಳಿಸ್ಕೊಟ್ಬಿಡ್ತೀನಿ. ಒಂದು ದಾರಿಯಿಂದ ಇನ್ನೊಂದು ದಾರಿಗೆ ಬದಲಾವಣೆ ಆಗೋದೇ ಸಂಕ್ರಾಂತಿ. ಹೌದಾ, ಏನಂತ ನೀವು ಅನ್ಕೋಬೋದು. ಸೊ ಅಂದರೆ ಸೂರ್ಯ ಒಂದು ದಾರಿಯಿಂದ ಇನ್ನೊಂದು ದಾರಿಗೆ ಬದಲಾವಣೆ ಆಗೋದು ಅಂದರೆ ನೀಟಾಗಿ ನಿಮ್ಗೆ ಹೇಳ್ಕೊಡ್ತೀನಿ, ಹೇಳ್ತೀನಿ ನಾನು, ಫುಲ್ ವಿಡಿಯೋ ನೋಡಿ. ವಿಶ್ವಕ್ಕೆ ಬೆಳಕು ನೀಡ್ ನೀಡ್ತಾರಲ್ವ ಸೂರ್ಯದೇವ, ಆ ದೇವ ಹನ್ನೆರಡು ರಾಶಿಗಳ ಪ್ರಯಾಣಿಸುವುದೇ ಮಕರ ಸಂಕ್ರಾಂತಿ. ಆ ಹನ್ನೆರಡು ರಾಶಿಗಳಿಗೆ ಪ್ರಯಾಣಿಸುವುದೇ ಸಂಕ್ರಾಂತಿ. ಅಂದರೆ ನಾನು ಆಗಲೇ ಏನು ಹೇಳಿದೆ ಅಂದರೆ ಆಡು ಭಾಷೆಯಲ್ಲಿ ಹೇಳಿದೆ, ಒಂದು ದಾರಿಯಿಂದ ಇನ್ನೊಂದು ದಾರಿಗೆ ಹೋಗೋದೇ ಸಂಕ್ರಮಣ. ಸೊ ಅದೇ ಅದೇ ಅಂದರೆ ಏನಪ್ಪ ಅಂದರೆ ನಮ್ದು ಹನ್ನೆರಡು ರಾಶಿ ಇರುತ್ತಲ್ಲ, ಈ ರಾಶಿ ಬಿಟ್ಟು ಆ ರಾಶಿ, ಆ ರಾಶಿ ಬಿಟ್ಟು ಆ ರಾಶಿಗೆ ಹೋಗುವುದೇ ಸಂಕ್ರಮಣ ಅಂತ ಅನ್ಕೋಬೋದು. ರಾಶಿ ಅಂದರೆ ನಿಮ್ಗೆ ಏನಂತ ಎಲ್ರಿಗೂ ಗೊತ್ತಿರುತ್ತೆ ಆಲ್ಮೋಸ್ಟ್, ಅದು ತಿಳ್ಕೊಂಡಿರೋರು ಯಾರೂ ಇರಲ್ಲ. ಅಂದರೆ ಏನಂದರೆ ಮೇಷರಾಶಿ, ನಿಮ್ಗೆ ನಿಮ್ಮ ಹೆಸ್ರು ಗೊತ್ತಿರುತ್ತಲ್ಲ, ಮೇಷರಾಶಿ, ರೂಪ ವೃಷಭ ರಾಶಿ, ಮಿಥುನ ರಾಶಿ, ಕರ್ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನುಷು, ಮೀನ, ಮಕರ, ಕುಂಭ, ಈ ಹನ್ನೆರಡು ರಾಶಿಗೆ ಸೂರ್ಯ ಅವತ್ತಿನ ದಿವಸ ಸುತ್ತುತ್ತಾನೆ. ಹೀಗೆ ಸುತ್ತುವುದನ್ನೇ ನಾವು ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋಗುವುದೇ ಸಂಕ್ರಮಣ. ಓಕೆ, ಅದನ್ನೇ ನಾವು ಸಂಕ್ರಾಂತಿ, ಮಕರ ಸಂಕ್ರಾಂತಿ ಅಂತ ಕರಿತೀವಿ. ಸೊ ಆ ಆ ಥರ ಸುತ್ತಕ್ಕೆ ಏನು ಕಾರಣ? ಓಕೆ, ಸಂಕ್ರಾಂತಿಗೆ ಈಗ ನಾನು ಕೆಲವೊಂದು ಇನ್ಫಾರ್ಮೇಷನ್ ಕೊಟ್ಟೆ, ಈಗ ಅದಕ್ಕೆ ಏನು ಕಾರಣ ಅನ್ನೋದನ್ನ ಹೇಳ್ತೀನಿ ಬನ್ನಿ. ಅಲ್ಲಿವರೆಗೂ ನೀವು ಸೂರ್ಯ ನೋಡಿರ್ಬೋದು, ಅಲ್ಲಿವರೆಗೂ ಸೂರ್ಯ ದಕ್ಷಿಣಾಭಿಮುಖವಾಗಿ ಹುಟ್ತಾ ಇರ್ತಾನೆ. ಓಕೆ, ಸೊ ಅಲ್ಲಿವರೆಗೂ ನಮ್ಮ ಸೂರ್ಯ ಹೆಂಗೆ ಹುಡ್ತಾನೆ? ದಕ್ಷಿಣಾಭಿಮುಖವಾಗಿ ಹುಡ್ತಾನೆ. ಸೊ ಸೂರ್ಯ ಉತ್ತರಾಭಿಮುಖವಾಗಿ ಹುಟ್ಟೋದನ್ನೇ ನಾವು ಸಂಕ್ರಮಣ ಅಂತ ಕರಿಬೋದು. ನಿಮಗೆ ಇದು ಅರ್ಥ ಆಗಿದೆ ಅನ್ಕೋತೀನಿ. ಸಿ, ನೀವು ಪ್ರತಿದಿನ ನೋಡ್ಬೋದು, ಸೂರ್ಯ ನಮಗೆ ದಕ್ಷಿಣಾಭಿಮುಖವಾಗಿ ಹುಟ್ಟೋದು. ಅಂದರೆ ನೀವು ಸೂರ್ಯನ ನೋಡಿದ್ರೆ ಅದು ಮುಖ ಮಾಡಿ ದಕ್ಷಿಣಾಭಿಮುಖಕ್ಕೆ ಅದು ಹುಟ್ಟಿರುತ್ತೆ. ಸೊ ಅಂದರೆ ಹುಟ್ಟುತ್ತಿರುತ್ತೆ. ಚಲಿಸುವ ಸೂರ್ಯ ಇರುತ್ತಲ್ಲ, ಉತ್ತರಾಭಿಮುಖವಾಗಿ ಅವತ್ತಿನ ದಿನ ಚಲಿಸ್ತಾನೆ. ಓಕೆನಾ? ನಿಮ್ಗೆ ಇದು ಅರ್ಥ ಆಗಿರ್ಬೋದು. ಅಂದರೆ ನನಗಿದು ಫುಲ್ ಅರ್ಥ ಆಗಿದೆ. ನಿಮ್ಗೆ ಹೆಂಗೆ ಅರ್ಥ ಮಾಡಿಸೋದು ಆಡೋ ಭಾಷೆಯಲ್ಲಿ ಅಂದರೆ, ಸಿ ಸೂರ್ಯ ಅಲ್ಲಿ ಹುಟ್ಟಿರ್ತಾನಲ್ವ, ಸೊ ಅದು ಅದ್ರ ಮುಖ ದಕ್ಷಿಣಾಭಿಮುಖ ನೋಡ್ತಿರುತ್ತೆ, ಕೆಳಗೆ ನೋಡ್ತಾ ಇರುತ್ತೆ. ಬಟ್ ಸಂಕ್ರಾಂತಿ ದಿನ ಯಾವ ಯಾವ ಕಡೆ ನೋಡ್ತಿರುತ್ತೆ? ಉತ್ತರಾಭಿಮುಖವಾಗಿ ಚಲಿಸ್ತಾ ಇರ್ತಾರೆ ಸ ಸೂರ್ಯ ಅಂತಲೇ. ಭೋಗಿಯ ಮರುದಿನ ಸೂರ್ಯ ದಕ್ಷಿಣ ಪಥದಿಂದ ಉತ್ತರ ಪಥಕ್ಕೆ ಚಲಿಸ್ತಾನೆ. ಓಕೆನಾ? ದೋ ಭೋಗಿಯ ಮರುದಿನ ಸೂರ್ಯ ದಕ್ಷಿಣ ಪಥದಿಂದ ಉತ್ತರ ಪಥಕ್ಕೆ ಚಲಿಸ್ತಾನೆ. ನಿಮ್ಗೆ ಇದು ಅನುಮಾನ ಇದ್ದರೆ ನೀವು ಟ್ರೈ ಮಾಡ್ಬೋದು, ನೋಡ್ಬೋದು. ಓಕೆನಾ? ಮಕರ ಸಂಕ್ರಾಂತಿಗೆ ಮಕರ ರಾಶಿಗೆ ಬರ್ತಾನಲ್ವ, ಸೊ ಅದನ್ನೇ ಮಕರ ಸಂಕ್ರಾಂತಿ ಅನ್ನೋದು. ಸೊ ನಾನು ಆಗಲೇ ಹೇಳ್ದಂಗೆ ಮೇಷ, ವೃಷಭ, ಮೀನ, ಸಿಂಹ ಈ ಥರ ಎಲ್ಲ ರಾಶಿ ಇರುವಾಗ ಯಾವಾಗದು ಮಕರ ರಾಶಿಗೆ ಬರುತ್ತಲ್ವ, ಸೊ ಆಗ್ಲೇ ಆಗಲೇ ಅದು ಮಕರ ಸಂಕ್ರಾಂತಿ ಆಗೋದು. ಸೊ ಆ ಟೈಮಲ್ಲಿ ಎಷ್ಟು ಸ್ಪೆಷಲ್ ಅಂದರೆ ಫ್ರೆಂಡ್ಸ್, ನಿಜವಾಗ್ಲೂ ತುಂಬಾ ಸ್ಪೆಷಲ್ ಅನ್ಬೋದು. ಆ ಟೈಮಲ್ಲೇ ಏನಪ್ಪ ಅಂದರೆ ಸ್ವರ್ಗದ ಬಾಗಿಲು ತೆಗೆಯುತ್ತಂತೆ. ತಮ್ಮ ಪೂರ್ವಜನರು ಸ್ವರ್ಗಕ್ಕೆ ಹೋಗ್ಬೇಕೆಂದು ಕೆಲವೊಬ್ಬರು ಆ ಟೈಮಲ್ಲಿ, ನಾವು ಹೇಗೆ ಹಿರಿಯರ ಹಬ್ಬ ಮಾಡ್ತೀವಿ ಆ ಟೈಮಲ್ಲಿ ಆಲ್ಮೋಸ್ಟ್ ತಮಿಳ್ ಜನ ಜಾಸ್ತಿ ಮಾಡ್ತಾರೆ. ಆ ಟೈಮಲ್ಲಿ ಪುಣ್ಯ ಕೂಡ ಮಾಡ್ತಾರೆ. ಆ ಟೈಮಲ್ಲಂತೂ ಅವ್ರ ಮನೆಗೆ ಸ್ಪೆಷಲ್ ನೋಡಬೇಕು, ಭೋಜನ ತುಂಬಾ ಸ್ಪೆಷಲ್ ಆಗಿರುತ್ತೆ. ಅಂದರೆ ನಮ್ಮ ಪೂರ್ವಜನರು ಸ್ವರ್ಗದ ಬಾಗಿಲು ಅದೇ ಟೈಮಲ್ಲಿ ಹೋಗೋದ್ರಿಂದ ನಮ್ಮ ಪೂರ್ವಜನರು ಸ್ವರ್ಗಕ್ಕೆ ಹೋಗಬೇಕು ಅಂತ ಕೆಲವೊಬ್ಬರು ಪೂಜೆ ಮಾಡ್ತಾರೆ. ಅವ್ರಿಗೆ ಇಷ್ಟವಾಗಿರುವಂತಹ ಭೋಜನ ಮಾಡ್ತಾರೆ, ಉಂಡೆ ಎಲ್ಲ ಮಾಡಿರ್ತಾರೆ. ನಮ್ಮ ಸೈಡೆಲ್ಲ ಮಾಡಿರ್ತಾರೆ, ನಿಮ್ಮ ಸೈಡ್ ಏನು ಮಾಡ್ತಾರೆ ಅನ್ನೋದನ್ನ ಕಮೆಂಟ್ ಮಾಡಿ. ಅಷ್ಟೇ ಅಲ್ಲದೆ ಇನ್ನೊಂದು ಏನು ಗೊತ್ತಾ, ಅದ್ರ ಸ್ಪೆಷಲ್ ಏನಂದರೆ ಮಕ್ಕಳು ಅಂತಲೂ ನೋಡಿದೆ, ವಯಸ್ಸಾದವರು ಅಂತಲೂ ನೋಡಿದೆ ಗಾಳಿಪಟ ಆರಿಸ್ತಾರೆ ಗೊತ್ತಾ. ಅದು ಅದೇನಕ್ಕೆ ಆರಿಸೋದು ಗೊತ್ತಾ, ನಾವಿಲ್ಲಿ ಚೆನ್ನಾಗಿದ್ದೀವಿ ಅನ್ನೋದನ್ನ ಹಿರಿಯರಿಗೆ ನಾವು ಸಂದೇಶ ಕೊಡೋದನ್ನೇ ನಾವು ಆ ಥರ ಆರಿಸೋದಂತೆ. ಸೊ ಅದನ್ನು ಸೊ ನಾವು ಭೋಗಿ ದಿನ ಇಷ್ಟೆಲ್ಲ ಆಗುತ್ತೆ. ಓಕೆನಾ ಫ್ರೆಂಡ್ಸ್? ಓಕೆ, ಬನ್ನಿ ನೆಕ್ಸ್ಟ್ ಇಲ್ಲಿ ಮೂರನೇ ದಿನ ನೋಡೋಣ. ಮೂರನೇ ದಿನ ಅಂತೂ ತುಂಬಾ ಸ್ಪೆಷಲ್, because ಇದು ಎಲ್ಲ ಊರಲ್ಲೂ ಆಗಿರುತ್ತೆ. ಏಕೆ ಅಂದರೆ ಅದು ಮೂರನೇ ದಿನ ಅನ್ನೋದು ಎತ್ತುಗಳ ಹಬ್ಬ. ಎತ್ತು ಅಂದರೆ ಬಸವಣ್ಣ ಅಲ್ವಾ, ಸೊ ಎತ್ತು ಅಂದರೆ ಅದ್ರ ಹಿಂದಿಂದೆ ಬಸವಣ್ಣ ಥರ ನಮಗೆ ಫೀಲು, ದೇವ್ರ ಥರ ಫೀಲು. ಎತ್ತು ಆಗಿರ್ಬೋದು, ಹಸು ಆಗಿರ್ಬೋದು, ಇದೆಲ್ಲ ನಮಗೆ ದೇವ್ರ ಥರ ಫೀಲ್ ಆಗಿರುತ್ತೆ. ಸೊ ಆ ಟೈಮಲ್ಲಿ ನಮ್ಮ ಮನೇಲಿ ಹಸುಗಳಿಗೆ ಸ್ನಾನ ಮಾಡಿಸ್ತಾರೆ, ಎತ್ತುಗಳಿಗೆ ಸ್ನಾನ ಮಾಡಿಸ್ತಾರೆ. ಸಿ ಅದಕ್ಕೆ ಅಲಂಕಾರ ನೋಡ್ಬೇಕು, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ತಾರೆ ಅಂದರೆ ಬಣ್ಣ ಎಲ್ಲ ಬಳಿತಾರೆ, ಅದಕ್ಕೆ ಸರ ಗಂಟೆ ಆ ಥರ ಎಲ್ಲ ಹಾಕ್ತಾರೆ. ಆಮೇಲೆ ಅದಕ್ಕೆ ಭೋಜನ ಕೂಡ ಕೊಡ್ತಾರೆ, ಇಷ್ಟ ಆಗಿರೋವಂಥದ್ದು ನೈವೇದ್ಯ ಅಲಂಕಾರ ಎಲ್ಲ ಕೊಡ್ತಾರೆ. ಆ್ಯಂಡ್ ಪಕ್ಷಿಗಳಿಗೂ ಕೂಡ ಕಾಳು ಹಾಕ್ತಾರೆ. ಕೆಲವೊಂದು ದೇವಸ್ಥಾನದಲ್ಲಿ ನೋಡ್ಬೋದು, ಆ ಟೈಮಲ್ಲಿ ಪಕ್ಷಿಗಳಿಗೆ ಕಾಳನ್ನು ಎಸಿತಾರೆ. ಅಷ್ಟೇ ಅಲ್ಲದೆ ಒಂದೊಂದು ಊರಲ್ಲಿ ಸ್ಪರ್ಧೆ ಕೂಡ ಇಡ್ತಾರೆ, ಎತ್ತಿನ ಸ್ಪರ್ಧೆ ಆಗಿರ್ಬೋದು, ಆಮೇಲೆ ಕೋಲಾಟ, ಸಾಂಗ್ಸ್ ಅದೆಲ್ಲ ಮಾಡ್ತಾರೆ. ಸಂಕ್ರಾಂತಿ ಹಬ್ಬ ಅಂದ್ರೇ ನಮಗೆ ಸಡಗರ ಅಂತಲೇ ಹೇಳ್ಬೋದು, ಒಂಥರ ತುಂಬಾ ಖುಷಿ ಆಗ್ತಿರತ್ತೆ. ಹೀಗೆ ಸಡಗರನೇ ಸಂಕ್ರಾಂತಿ ಹಬ್ಬಕ್ಕೆ ಕಾರಣ ಅನ್ಬೋದು. ನಮ್ಮ ಸಂಸ್ಕೃತಿ ನನಗೆ ಇದು ತುಂಬ ಈ ವಿಷಯದ ಬಗ್ಗೆ ಮಾತಾಡಬೇಕು ಅಂದಾಗ ನಾನು ತುಂಬ ಕಡೆ ಸರ್ಚ್ ಮಾಡಿದಾಗ ನಂಗೆ ತುಂಬ ಖುಷಿ ಆಯಿತು. Because ಎಷ್ಟು ಸಡಗರ, ಎಷ್ಟು ಒಂಥರ ಖುಷಿಯಾಗಿ ಆಚರಿಸ್ತಾರಲ್ಲ ಎಲ್ಲರೂ ಅಂತ. ಆ್ಯಂಡ್ ನಮಗಲ್ಲದೆ ಎತ್ತುಗಳಿಗೆ, ಹಸುಗಳಿಗೆ, ಆ್ಯಂಡ್ ನಮ್ಮನೆ ಮುಂದೆ ಅದೆಲ್ಲ ನೋಡ್ತಿದ್ರೆ ಏನೋ ಒಂಥರ ಖುಷಿ ಆಗುತ್ತೆ. ನಾನು ಆಗಲೇ ಹೇಳ್ದಂಗೆ ಸಂಕ್ರಾಂತಿ ಹಬ್ಬ ಅನ್ನೋದು ಒಂಥರ ಶ್ರೇಷ್ಠ ಹಬ್ಬ ಅಂತಲೇ ಅನ್ಬೋದು. ಅದು ತುಂಬಾ ಅತ್ಯಂತ ಶ್ರೇಷ್ಠ ಸಮಯ ಅಂತ ಇದು ಕೃಷ್ಣದೇವರಾಯರೇ ಹೇಳಿದ್ದಾರೆ. ಆ್ಯಂಡ್ ದೇವತೆಗಳ ಕಾಲ ಶುರುವಾಗೋದು ಇದೇ ಕಾಲದಲ್ಲಿ. ಇದೊಂಥರ ಪುಣ್ಯಕಾಲ. ನಾನು ಆಗಲೇ ಹೇಳ್ದಂಗೆ ಸ್ವರ್ಗದ ಬಾಗಿಲು ಕೂಡ ಇದೇ ಟೈಮಲ್ಲೇ ತೆಗೆಯುವಂಥದ್ದು. ಸಿ ಈ ಒಂಥರ ತುಂಬಾ ಖುಷಿಯಾಗಿರುವಂತಹ ಹಬ್ಬ. ಸೊ ಯಾರ್ಯಾರು ಯಾವ್ಯಾವ ಥರ ಸೆಲೆಬ್ರೇಟ್ ಮಾಡ್ತಿದ್ದೀರಾ ಅನ್ನೋದನ್ನ ನೀವು ಕಮೆಂಟ್ ಮೂಲಕ ತಿಳಿಸಿ. ನನಗೆ ಎಷ್ಟು ಗೊತ್ತು ಸಂಕ್ರಾಂತಿ ಹಬ್ಬ ಅನ್ನೋದನ್ನ ನಾನು ವೈಜ್ಞಾನಿಕವಾಗಿ ಆ್ಯಂಡ್ ಹಿರಿಯರು ಪೂಜೆ ಮಾಡೋದು ನನಗೆ ಎಷ್ಟು ಗೊತ್ತೋ ನಾನು ಅದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಆ್ಯಂಡ್ ಈ ವಿಡಿಯೋ ಬಗ್ಗೆ ನಿಮಗೆ ಎಷ್ಟು ಗೊತ್ತು ನೀವು ಅದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸ್ಬೋದು. ಆ್ಯಂಡ್ ತುಂಬಾ ಖುಷಿ ಅನಿಸುತ್ತೆ. ಸೊ ಕೆಲವೊಬ್ಬರು ಮನೇಲಿ ತುಂಬ ಖುಷಿಯಾಗಿರ್ತಾರೆ. ಹಳ್ಳಿ ಕಡೆ, ಸಿಟಿಯಲ್ಲಿ ಅಷ್ಟು ಚೆನ್ನಾಗಿರಲ್ಲ ನನ್ನ ಪ್ರಕಾರ, ಬಟ್ ಹಳ್ಳಿ ಕಡೆ ಇದ್ದವ್ರಿಗೆ ತುಂಬ ಖುಷಿಯಾಗುತ್ತೆ. ಸೊ ಇನ್ನೊಂದು ಸತಿ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ವಿಡಿಯೋ ಸಂಡೇ ಬರುತ್ತೆ, ಸಂಡೇ ಮಂಡೇ ಟ್ಯೂಸ್ಡೇ ಮೂರು ಜನ ನೀವು ಮೂರು ದಿನನೂ ನೋಡಲಿ ಅಂತ. ಸೊ ಅದಕ್ಕೆ ವಿಡಿಯೋ ಮಾಡ್ತಿರೋದು ನಾನು ಇವತ್ತು ಫ್ರೈಡೇ, ಓಕೆನಾ? ಓಕೆ ಫ್ರೆಂಡ್ಸ್, ತುಂಬ ಖುಷಿ ಆಯ್ತು ನನಗೆ ನನಗೆ ಗೊತ್ತಿರೋ ಅಂಥದ್ದನ್ನ ನಿಮ್ಮ ಜೊತೆ ಶೇರ್ ಮಾಡಿ. ಆ್ಯಂಡ್ ಪ್ರತಿಯೊಂದು ಹಬ್ಬದ ಹಿನ್ನೆಲೆ ಬಗ್ಗೆ ನಿಮಗೆ ಬೇಕು ಅದು ಅಂದರೆ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸ್ಬೋದು. ನೆಕ್ಸ್ಟ್ ಯಾವ ಹಬ್ಬ ಬರುತ್ತೆ, ನೆಕ್ಸ್ಟ್ ಅದ್ರದ್ದು ಹಿಂದಿಂದು ವೈಜ್ಞಾನಿಕ ಕಾರಣ ಏನದ್ ಏನು ಅನ್ನೋದನ್ನ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ತುಂಬ ದಿವಸದಿಂದ ಅನ್ಕೋತಾ ಇದ್ದೆ ಏನಂದರೆ, ಒಂದು ಸ್ಪೆಷಲ್ ಮೂಮೆಂಟ್ ಬಂದಾಗ, ಒಂದು ಸ್ಪೆಷಲ್ ಡೇ ಬಂದಾಗ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋಬೇಕು ಅಂತ, ವಿಶ್ ಮಾಡಬೇಕು ಅಂತ. ನಾನು ಇಷ್ಟು ದಿನ ನೀವು ನೋಡಿ ನಾನು ಯಾವುದೇ ಥರ ಹಬ್ಬ ಹಬ್ಬ ಆದಮೇಲೆ ವಿಶ್ ಮಾಡಿದ್ದೀನಿ ಹೊರತು ಹಬ್ಬದ ಮುಂಚೆ ಯಾವತ್ತೂ ವಿಶ್ ಮಾಡಿಲ್ಲ, ಯಾವುದೇ ಥರ ಕಮ್ಯುನಿಟಿ ಪೋಸ್ಟು ಹಾಕಿಲ್ಲ. ಸೊ ತುಂಬ ದಿವಸ ಆಸೆ ಇತ್ತು ಈ ಥರ ಒಂದು ಇನ್ಫಾರ್ಮೇಟಿವ್ ಮೂಲಕ ನಿಮಗೆ ನಾನು ವಿಶ್ ಮಾಡಬೇಕು ಅಂತ. I hope ಈ ವಿಡಿಯೋ ನೀವು ಇಲ್ಲಿವರೆಗೂ ನೋಡಿದ್ದೀರಾ ಅನ್ಕೋತೀನಿ. ಇಲ್ಲಿವರೆಗೂ ಯಾರ್ಯಾರು ನೋಡಿದ್ರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ, ಓಕೆನಾ? Thank you so much video ನೋಡೋದಕ್ಕೆ.